ಮಾಸ್ಕ್ ಮ್ಯಾನ್ ಇವತ್ತು ಅರೆಸ್ಟ್ ಆಗಿದ್ದಾನೆ. ಯಾರೂ ಕೂಡ ಯೋಚನೆ ಮಾಡಿರ್ಲಿಲ್ಲ ಇವತ್ತು ಮಾಸ್ಕ್ ಮ್ಯಾನ್ ಅರೆಸ್ಟ್ ಆಗ್ತಾನೆ ಅಂತ. ಇವತ್ತು ಇಡೀ ರಾಜ್ಯದಲ್ಲಿ ಬಹುದೊಡ್ಡ ಸುದ್ದಿ ಇದು. ರೆಬೆಲ್ ಟಿವಿಯಲ್ಲಿ ಚಿನ್ನಯ್ಯನ ಎಕ್ಸ್ಕ್ಲೂಸಿವ್ ಮಾಹಿತಿ ನಾವು ನಿಮ್ಗೆ ಕೊಡ್ತಾ ಹೋಗ್ತೀವಿ. ತಮಿಳುನಾಡಿನ ಚಿಕ್ಕರಸಿನ ಪಾಳ್ಯದಲ್ಲಿದ್ದಂತಹ ಚಿನ್ನಯ್ಯ ಈ ಒಂದು ಭಾಗದಲ್ಲಿ ವಾಸವಿದ್ದ ಅಂತ ಹೇಳಿ ಎಲ್ಲಾ ಮಾಹಿತಿಯನ್ನ ಕೊಟ್ಟಿದ್ದಾನೆ ಮಾಸ್ಕ್ ಮ್ಯಾನ್. SIT ತನಿಖೆ ವೇಳೆ ಹೇಳಿಕೆಯನ್ನ ನೀಡಿದ್ದಾನೆ ಚಿನ್ನಯ್ಯ ಉರ್ಫ್ ಮಾಸ್ಕ್ ಮ್ಯಾನ್. ತಮಿಳುನಾಡಿನಿಂದ ಉಜಿರೆಗೆ ಬಂದು ಕೆಲಸ ಮಾಡ್ತಿದ್ದ, ಉಜಿರೆಯಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದ ಚಿನ್ನಯ್ಯ. ಚಿನ್ನಯ್ಯ ಅಂದ್ರೆ ಮಾಸ್ಕ್ ಮ್ಯಾನ್ ಅಂದ್ರೆ ಈ ಒಂದು ಅನಾಮಿಕ ವ್ಯಕ್ತಿ, ಭೀಮಾ ಅಂತ ಏನ್ ಇಷ್ಟು ದಿನ ನಾವು ಕರಿತಾ ಇದ್ವಲ್ಲ ಅದೇ ವ್ಯಕ್ತಿ ಚಿನ್ನಯ್ಯ ಉರ್ಫ್ ಮಾಸ್ಕ್ ಮ್ಯಾನ್. ಎಸ್, ಈ ಒಂದು ಫೋಟೋ ಅಲ್ಲಿ ನೋಡ್ತಾ ಇದ್ದೀರಲ್ಲ, ಇವತ್ತು ಮಾಸ್ಕ್ ಮ್ಯಾನ್ ಅರೆಸ್ಟ್ ಆಗಿದ್ದಾನೆ. ಅರೆಸ್ಟ್ ಆಗಿ ಈಗಾಗಲೇ ಒಂದಷ್ಟು ವಿಚಾರಣೆ ಕೂಡ ನಡೀತಾ ಇದೆ. ಕೋರ್ಟ್ ಅಲ್ಲಿ ಈಗಾಗಲೇ ಪ್ರೊಡ್ಯೂಸ್ ಕೂಡ ಮಾಡಿದ್ರು. ಆದ್ರೆ ಇಲ್ಲಿ ಯಾವ ಕಾರಣಕ್ಕೆ ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಈಗಲೂ ಕೂಡ ನಿಗೂಢವಾಗಿದೆ. ಈ ಒಂದು ಫೋಟೋ ಅಲ್ಲಿ ನೋಡ್ತಾ ಇರುವಂತಹ ವ್ಯಕ್ತಿನೇ ಮಾಸ್ಕ್ ಮ್ಯಾನ್. ಇಷ್ಟು ದಿನ ಈ ಒಂದು ಮುಖವಾಡ ಇತ್ತು, ಫೈನಲಿ ಫೋಟೋ ರಿವೀಲ್ ಆಗಿದೆ. ಅದು ಕೂಡ ಮೊದಲನೇದಾಗಿ ಎಕ್ಸ್ಕ್ಲೂಸಿವ್ ಫೋಟೋ ಅನ್ನ ಕೊಟ್ಟಿದ್ದು ನಿಮ್ಮ Rebel TV. Mask man exclusive photo ನೋಡ್ತಾ ಇದ್ದೀರಿ. ಇವತ್ತು ಅರೆಸ್ಟ್ ಆಗಿದ್ದಾನೆ ಮಾಸ್ಕ್ ಮ್ಯಾನ್. ಇವತ್ತಿನ ಬಹುದೊಡ್ಡ ಸುದ್ದಿ ಇದು. ಧರ್ಮಸ್ಥಳ ಕೇಸಲ್ಲಿ ಇಷ್ಟು ದಿನ ಮಾಸ್ಕ್ ಮ್ಯಾನ್ ಹೇಳಿದ್ದಂತಹ ಎಲ್ಲಾ ಕೆಲಸವನ್ನ ಮಾಡ್ಕೊಂಡ್ ಬಂದಿದ್ದಾರೆ SIT ಅಧಿಕಾರಿಗಳು. ಎಲ್ಲೆಲ್ಲಿ ಹೇಳ್ತಾನೋ ಅಲ್ಲೆಲ್ಲ ಹಾಕೊಂಡ್ ಬಂದ್ರು, ಆದ್ರೆ ಏನು ಕೂಡ ಯೂಸ್ ಆಗಿಲ್ಲ. ಇನ್ನೇನು ತನಿಖೆ ಮುಂದುವರಿಯುತ್ತೆ ಅನ್ನುವಂತಹ ನಿರೀಕ್ಷೆಯಲ್ಲಿದ್ವಿ ನಾವೆಲ್ಲರೂ ಕೂಡ. ಇಷ್ಟು ದಿನ ಆಗಿದೆ, ಸದ್ಯ ಏನು ಕೂಡ ಅಲ್ಲಿ ಸಿಗ್ಲಿಲ್ಲ. ಆದ್ರೆ ಬೇರೆ ರೀತಿ ಏನಾದ್ರೂ ತನಿಖೆ ಆರಂಭ ಆಗುತ್ತೆ. ಸದ್ಯಕ್ಕೆ ಅಲ್ಲಿ ಶೋಧ ಕಾರ್ಯಕ್ಕೆ ಬ್ರೇಕ್ ಹಾಕಿದ್ದಾರೆ ಧರ್ಮಸ್ಥಳದಲ್ಲಿ. ಹಾಗಾಗಿ ಬೇರೆ ರೀತಿಯಾದಂತಹ ತನಿಖೆ ಮುಂದುವರಿಯುತ್ತೆ ಅನ್ನುವಂಥದ್ರಲ್ಲಿ ಆ ಒಂದು ಗ್ಯಾಪ್ ಅಲ್ಲೇ ಇದೀಗ ಮಾಸ್ಕ್ ಮ್ಯಾನ್ ಅರೆಸ್ಟ್ ಆಗಿದ್ದಾನೆ ಅನ್ನುವಂಥ ಮಾಹಿತಿ ಸಿಕ್ತು. ಇವತ್ತು ಬೆಳಗ್ಗೆ ಮಾಸ್ಕ್ ಮ್ಯಾನ್ ಅರೆಸ್ಟ್ ಆಗಿರುವಂತದ್ದು ಈ ಒಂದು ಫೋಟೋದಲ್ಲಿ ನೋಡ್ತಾ ಇದ್ದೀರಿ. ಇವನೇ ಆ ಅನಾಮಿಕ ವ್ಯಕ್ತಿ. ನೋಡಿ, ಇಷ್ಟು ದಿನ ನೋಡ್ಬೇಕು ನೋಡ್ಬೇಕು ಅಂತ ಅದೆಷ್ಟು ಲಕ್ಷಾಂತರ ಜನ ಕಾಯ್ತಾ ಇದ್ರೋ ಗೊತ್ತಿಲ್ಲ ಮಾಸ್ಕ್ ಮ್ಯಾನ್ ಹೇಗಿದ್ದಾನೆ ಅಂತೇಳಿ. ಎಸ್, ಇದೀಗ ಮಾಸ್ಕ್ ಮ್ಯಾನ್ ವಿಚಾರಣೆ ವೇಳೆ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾನೆ. ಕೆಲವು ವರ್ಷಗಳಿಂದ ಹೋರಾಟಗಾರರ ಸಂಪರ್ಕದಲ್ಲಿ ಇದ್ದೆ ಅಂತ ಹೇಳಿದ್ದಾನೆ. ಅವರು ಹೇಳಿದ್ದಾಗ ಸಮಾಜದ ಮುಂದೆ ಬಂದು ಹೇಳಿಕೆಯನ್ನ ಕೊಟ್ಟೆ. ದೂರುದಾರನ ವಿಚಾರಣೆ ನಡೆಸಿದ್ದ ಪ್ರಣವ್ ಮೊಹಂತಿ ಇವತ್ತು ಪ್ರಶ್ನೆಗಳ ಸುರಿಮಳೆ ಹಾಕಿದ್ದಾರೆ ಪ್ರಣವ್ ಮೊಹಂತಿ ಅವರು. SIT ಮುಖ್ಯಸ್ಥ ಪ್ರಣವ್ ಮೊಹಂತಿ ಫುಲ್ ಕ್ಲಾಸ್ ತಗೊಂಡಿದ್ದಾರೆ ಮಾಸ್ಕ್ ಮ್ಯಾನ್ಗೆ ಇವತ್ತು. ರೈಟ್ ಲೆಫ್ಟ್ ಎಲ್ಲ ಕ್ವಶನ್ ಕೇಳಿದ್ದಾರೆ. ಮಾಸ್ಕ್ ಮ್ಯಾನ್ ವಿಚಾರಣೆ ವೇಳೆ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾನೆ. ಕೆಲ ವರ್ಷಗಳ ಹಿಂದೆ ಕೆಲವೊಬ್ಬ ಹೋರಾಟಗಾರರು ಇದ್ರು, ಅವರ ಸಂಪರ್ಕದಲ್ಲಿದ್ದೆ, ಅವರ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೆ, ಅವ್ರೇನೇನ್ ಹೇಳ್ತಿದ್ರು ಅದೆಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಅವರು ಹೇಳಿದ್ದಾಗ ಸಮಾಜದ ಮುಂದೆ ಬಂದು ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದೀನಿ ಅಂತ ಹೇಳಿ ವಿಚಾರಣೆ ವೇಳೆ ಮಾಸ್ಕ್ ಮ್ಯಾನ್ ಹೇಳಿರುವಂತದ್ದು. ಸ್ಫೋಟಕ ಮಾಹಿತಿ ಅಂದ್ರೆ ಏನೇನಿದೆ ಸತ್ಯ ಸತ್ಯಾಂಶ ಇವತ್ತು ಹೊರಗೆ ಬಂದೇ ಬರುತ್ತೆ. ಇವತ್ತು ವಿಚಾರಣೆ ನಡೆಸಿದ್ರು ಪ್ರಣವ್ ಮೊಹಂತಿ, SIT ಮುಖ್ಯಸ್ಥ ಪ್ರಣವ್ ಮೊಹಂತಿ. ನಿನ್ನೆ ಕೂಡ ಒಂದಷ್ಟು ಗಂಟೆಗಳ ಕಾಲ ಅನಾಮಿಕನ ವಿಚಾರಣೆ ನಡೆದಿತ್ತು. ಈ ಒಂದು ಸಂದರ್ಭದಲ್ಲಿ ಪ್ರಶ್ನೆಗಳ ಸುರಿಮಳೆನೇ ಬಿದ್ದಿತ್ತು. ಬ್ಯಾಕ್ ಟು ಬ್ಯಾಕ್ ಕ್ವಶನ್ಸ್ ಕೇಳ್ತಾ ಇದ್ರು. ಏನೇ ಹೇಳಿದ್ರು ಕೂಡ, ಇಷ್ಟು ದಿನ ಅವನೇನೇ ಆಟ ಆಡಿಸಿದ್ರು ಕೂಡ, ಏನ್ ಮಾಡಿದ್ರು ಇನ್ ಮುಂದೆ ಆಟ ನಡೆಯಲ್ಲ, ಈ ನಾಟಕಗಳು ಈ ಡ್ರಾಮಾಗಳು ನಡೆಯೋದಿಲ್ಲ, ಏನೇ ಇದ್ರು ಕೂಡ ಸತ್ಯ ಸತ್ಯಾಂಶ ಹೊರಗೆ ಬರ್ಲೇಬೇಕು ಅಂತ ಹೇಳಿ ನಿನ್ನೆಯಿಂದ ಫುಲ್ ಕ್ಲಾಸ್ ತಗೊಂಡಿದ್ರು. ಇವತ್ತು ಬೆಳಗ್ಗೆ ಅರೆಸ್ಟ್ ಆದ ಬಳಿಕ ಈ ಒಂದು ಸುದ್ದಿ ಇರುವಂತದ್ದು ಎಲ್ಲಾ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾನೆ. ಅಂದ್ರೆ ಆ ಒಂದು ಹೋರಾಟಗಾರರು ಇದ್ರು, ಅವ್ರೇನ್ ಹೇಳ್ತಿದ್ರು ಅದನ್ನ ನಾನು ಮಾಡಿದ್ದೀನಿ ಅಷ್ಟೇ ಅಂತ ಹೇಳಿ ಉಲ್ಟಾ ಹೊಡೆದಿದ್ದಾನೆ. ಅವ್ರೇನ್ ಹೇಳಿದ್ರು ಅದೆಲ್ಲ ನಾನು ಮಾಡ್ತಾ ಇದ್ದೀನಿ, ಅವ್ರು ಹೇಳಿದಾಗ ಸಮಾಜದ ಮುಂದೆ ಬಂದೆ, ಒಂದಷ್ಟು ಹೇಳಿಕೆಗಳನ್ನ ಕೊಟ್ಟೆ, ಹೇಳಿಕೆಗಳನ್ನ ನೋಡಿ SIT ರಚನೆ ಆಗಿರುವಂತದ್ದು, ಇದು ನಾವು ಮರಿಬಾರ್ದು. ಇನ್ನು SIT ವಿಚಾರಣೆ ವೇಳೆ ಬಾಯ್ ಬಿಟ್ಟಿದ್ದಾನೆ ದೂರುದಾರ. ಸುಮಾರು 2014ರ ಬಳಿಕ ನಾನು ತಮಿಳುನಾಡಿನಲ್ಲೇ ಇದ್ದೆ. 2023ರಲ್ಲಿ ಒಂದು ಗುಂಪು ನನ್ನನ್ನ ಸಂಪರ್ಕ ಮಾಡಿತ್ತು. ಧರ್ಮಸ್ಥಳದಲ್ಲಿ ಹೆಣಗಳನ್ನ ಹೂತಿರುವ ಬಗ್ಗೆ ಕೇಳಿದ್ರು ನನ್ನ ಬಳಿ. ನಾನು ಕಾನೂನುಬದ್ಧವಾಗಿ ಹೂತಿರುವ ಬಗ್ಗೆ ಮಾಹಿತಿಯನ್ನ ಕೊಟ್ಟೆ ಅವರಿಗೆ. ನಾನು ಲೀಗಲ್ ಆಗಿ ಹೆಣಗಳನ್ನ ಹೂತಿದ್ದೇನೆ ಅಂತ ಹೇಳಿದ್ದೆ. ನೋಡಿ, ಇದು ನಿಜವಾಗ್ಲೂ ಸ್ಫೋಟಕ ಮಾಹಿತಿ. ಇಷ್ಟು ದಿನ ಹೇಳ್ತಾ ಇದ್ದಿದ್ದೇ ಒಂದು, ಇವಾಗ ಹೇಳಿರೋದೇ ಒಂದು. ವಿಚಾರಣೆ ವೇಳೆ ಹೇಳಿದ್ದಾರೆ, ಇಷ್ಟು ವರ್ಷದಿಂದ ನಾನು ಎಷ್ಟೊಂದು ಹೆಣಗಳನ್ನ, ನೂರಾರು ಶವಗಳನ್ನ ಹೂತಿದ್ದೀನಿ, ಅತ್ಯಾಚಾರ ಆಗಿರುವಂತದ್ದು ಅಥವಾ ಅವ್ರಿಗೆ ಕತ್ತಿ ಹಿಸ್ಕಿ ಸಾಯಿಸಿರುವಂತದ್ದು, ಒಂದಷ್ಟು ಅವರ ಗಾಯಗಳು ಕೂಡ ನೋಡಿದ್ದೀನಿ, ಅವರ ದೇಹದ ಮೇಲೆ ಗಾಯಗಳು ಇತ್ತು, ಅವರ ಸ್ಥಿತಿ ಗಂಭೀರವಾಗಿತ್ತು, ಇಂತಹ ಹೆಣಗಳನ್ನ ನಾನೇ ಹೂತಾಕಿದ್ದೀನಿ ಅಂತ ಹೇಳ್ತಾ ಇದ್ದ. ಯಾವಾಗ SIT ರಚನೆ ಆಯ್ತು, ಯಾವಾಗ SIT ಶೋಧ ಕಾರ್ಯ ನಡೀತಾ ಇತ್ತು, ಅವಾಗೆಲ್ಲ ಹೇಳಿರುವಂತದ್ದು ಈ ರೀತಿ ಹೇಳಿಕೆಗಳು. ಆದ್ರೆ ಇದೀಗ ಬಾಯಿ ಬಿಟ್ಟಿರುವಂತದ್ದು ಕೊನೆಗೂ ಸತ್ಯ ಸತ್ಯಾಂಶ ಯಾವತ್ತಿದ್ರು ಹೊರಗ್ ಬಂದೇ ಬರುತ್ತೆ ಅಂತ ಹೇಳ್ತಾರಲ್ಲ, ಇಷ್ಟು ದಿನ ಇಷ್ಟೆಲ್ಲ ನಾಟಕಗಳು ಮಾಡಿದ್ದಾನೆ, ಇವಾಗೆಲ್ಲ ಸತ್ಯ ಬಾಯ್ ಬಿಟ್ಟಿದ್ದಾನೆ. ಧರ್ಮಸ್ಥಳದಲ್ಲಿ ಹೆಣಗಳನ್ನ ಹೂತಿರುವ ಬಗ್ಗೆ ನನ್ನ ಹತ್ರ ಕೇಳಿದ್ರು. ಎಷ್ಟು ಸುಮಾರು 2014ರ ಬಳಿಕ ನಾನು ತಮಿಳುನಾಡಿನಲ್ಲಿ ವಾಸ ಇದ್ದೆ. 2023ರಲ್ಲಿ ಒಂದು ಗುಂಪು ನನ್ನನ್ನ ಕರೆ ಮಾಡಿದ್ರು, ನನ್ನ ಸಂಪರ್ಕದಲ್ಲಿ ಬಂದ್ರು. ಧರ್ಮಸ್ಥಳದಲ್ಲಿ ಹೆಣಗಳನ್ನ ಹೂತಿದ್ದೀಯಾ ಅಂತ ಕೇಳಿದ್ರು ನನ್ನ ಹತ್ರ. ಆದ್ರೆ ಎಲ್ಲಾ ಹೆಣಗಳನ್ನ ನಾನು ಲೀಗಲ್ ಆಗಿ ಹೂತಿದ್ದೀನಿ ಅಂತ ಹೇಳಿಕೆ ಕೊಟ್ಟಿದ್ದೆ. ಅದಾದ ಬಳಿಕ ಅವ್ರು ಏನ್ ಹೇಳಿದ್ರು ಅದನ್ನ ನಾನು ಮಾಡ್ಕೊಂಡು ಹೋಗಿದ್ದೀನಿ ಅಂತ ಹೇಳಿ ಉಲ್ಟಾ ಹೊಡೆದಿದ್ದಾನೆ. ನಾನು ಕಾನೂನುಬದ್ಧವಾಗಿ ಹೂತಿದ್ದೀನಿ ಅಂತ ಅವ್ರ ಹತ್ರನೂ ಹೇಳಿದ್ದೀನಿ, ನಾನು ಲೀಗಲ್ ಆಗಿ ಎಲ್ಲಾ ಹೆಣಗಳನ್ನ ಹೂತಿರೋದಾಗಿ ಹೇಳಿದ್ದೇನೆ ಅವರ ಹತ್ರ ಅಂತ ಹೇಳಿದ್ದೇನೆ. ಅದಾದ ನಂತರ ಅವರು ಬೇರೆ ಪ್ಲಾನಿಂಗ್ ಹೇಳಿದ್ರು. ಅಂದ್ರೆ ಸಮಾಜದ ಮುಂದೆ ಬಂದು ಬುರುಡೆ ತಗೊಂಡು ಹೋಗು, ಪೊಲೀಸ್ ಸ್ಟೇಷನ್ಗೆ ಒಂದಷ್ಟು ಹೇಳಿಕೆಗಳನ್ನ ಕೊಡು, ಒಂದಷ್ಟು ಏನೇನ್ ಮಾಡಿದ್ದೀನಿ ಇದೆಲ್ಲವೂ ಕೂಡ ಲೀಗಲ್ ಅಲ್ಲ ಇಲ್ಲೀಗಲ್ ಅಂತ ಹೇಳಿ ನೀನ್ ಹೇಳಿಕೆ ಕೊಡ್ಬೇಕು ಅಂತ ಹೇಳಿ ನನ್ನ ತಲೆ ತುಂಬಿದ್ರು. ಅವ್ರ ಮಾತು ಕೇಳಿ ಇಷ್ಟೆಲ್ಲ ಮಾಡಿದ್ದೀನಿ ಅಂತ ಹೇಳಿ ಫೈನಲಿ ಅನಾಮಿಕ ವ್ಯಕ್ತಿ ಈ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ವಿಚಾರಣೆ ವೇಳೆ. ಇವತ್ತು ಸತ್ಯ ಸತ್ಯಾಂಶ ಅವರ ಬಂದೇ ಬರುತ್ತೆ ನೋಡಿ. ಇಷ್ಟು ದಿನ ಹಾಗಾದ್ರೆ ಎಲ್ಲರಿಗೂ ಕೂಡ ಮಕ್ಕಾರ್ ಮಾಡಿದ್ದಾನೆ. ರಾಜ್ಯದ ಜನ ಅಂದ್ರೆ ಲಕ್ಷಾಂತರ ಜನ ಈ ಒಂದು ಕೇಸಲ್ಲಿ ಒಂದು ಕ್ಯೂರಿಯಾಸಿಟಿಯಲ್ಲಿ ನೋಡ್ತಾ ಇದ್ರು, ಯಾಕೆ ಈ ರೀತಿ ಆಗ್ತಾ ಇದೆ, ಯಾರಿದ್ದಾರೆ ಈ ಹಿಂದೆ, ಏನು ಸಾವಿರಾರು ಪ್ರಶ್ನೆಗಳು ಇದ್ದಾವೆ. ಆದ್ರೆ ಇಲ್ಲಿ ಸಡನ್ ಆಗಿ ಇಲ್ಲಿ ಚೇಂಜ್ ಆಗ್ಬಿಟ್ಟಿದ್ದಾನೆ. ಒಂದೊಂದು ಬೆಳವಣಿಗೆಗಳು, ಅಯ್ಯೋ ಒಂದೊಂದಲ್ಲ ಧರ್ಮಸ್ಥಳ ಕೇಸಲ್ಲಿ ಆಗ್ತಾ ಇರುವಂತದ್ದು ಒಂದೊಂದಲ್ಲ ಕತೆಗಳು. SIT ತನಿಖೆಯಲ್ಲಿ ಮತ್ತಷ್ಟು ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾನೆ. ಜಯಂತಿ ಪರಿಚಯ ಬಗ್ಗೆಯೂ ಹೇಳಿಕೆ ಕೊಟ್ಟಿದ್ದಾನೆ ಅನಾಮಿಕ ವ್ಯಕ್ತಿ ಅಂದ್ರೆ ಚಿನ್ನಯ್ಯ. SIT ತನಿಖೆಯಲ್ಲಿ ಹೇಳಿಕೆ ಕೊಟ್ಟಿರೋ ಚಿನ್ನಯ್ಯ. ಮತ್ತೊಂದು ಗುಂಪು ಕೂಡ ಚಿನ್ನಯ್ಯನ ಸಂಪರ್ಕ ಮಾಡಿತ್ತಂತೆ. ಇಲ್ಲಿ ನೋಡಿ, ಚಿನ್ನಯ್ಯನ ಸಂಪರ್ಕದಲ್ಲಿರುವಂತ ಮಾಹಿತಿ ಕೊಟ್ಟಿದ್ದಾನೆ ವಿಚಾರಣೆ ವೇಳೆ. ಒಂದು ಗುಂಪಾಯ್ತು, ಇದೀಗ ಮತ್ತೊಂದು ಗುಂಪಲ್ಲೂ ಕೂಡ ಸಂಪರ್ಕದಲ್ಲಿದ್ದೆ ಅಂತ ಹೇಳಿದ್ದಾನೆ ಇವತ್ತು. SIT ತನಿಖೆಯಲ್ಲಿ ಮತ್ತಷ್ಟು ಸ್ಫೋಟಕ ಮಾಹಿತಿ ಹೊರಬರ್ತಾ ಇದೆ. ಜಯಂತಿ ಅಂದ್ರೆ ಇನ್ನೊಬ್ಬ ದೂರುದಾರ, ಜಯಂತ್ ಅಂತ ಹೇಳಿ ಇನ್ನೊಬ್ಬ ದೂರುದಾರ ಏನ್ ಬಂದಿದ್ದ, ಅನಾಮಿಕ ವ್ಯಕ್ತಿ ಹೇಳ್ತಾ ಇರೋದು ಒಂದಷ್ಟು ಸುಳ್ಳು ಹೇಳ್ತಾ ಇದ್ದಾನೆ, ಸತ್ಯ ಎಲ್ಲವೂ ನನಗೆ ಗೊತ್ತಿದೆ, ನನಗೂ ಒಂದಷ್ಟು ಸ್ಪಾಟ್ಗಳು ಗೊತ್ತಿದೆ, ಎಲ್ಲವೂ ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ, ನಾನು ತೋರಿಸ್ತೀನಿ ನಿಮಗೆ ಜಾಗಗಳು ಅಂತ ಹೇಳಿ ಜಯಂತ್ ಅನ್ನೋವನು ಬರ್ತಾನೆ. ಏನು ಎರಡನೇ ದೂರುದಾರ ಬಂದಿರೋಂಥದ್ದು ಅವನು. ಅವನಿಗೂ ಕೂಡ ಕ್ಲಾಸ್ ತಗೊಂಡಿರ್ತಾರೆ SIT ಅಧಿಕಾರಿಗಳು, ವಿಚಾರಣೆಗೆ ಕರ್ಕೋತಾರೆ. ಏನೆಲ್ಲ ನೋಡಿದ್ಯಾ, ಯಾವಾಗ ನೋಡಿದ್ಯಾ, ಅನಾಮಿಕ ವ್ಯಕ್ತಿ ಬಗ್ಗೆ ನಿನಗೆ ಹೇಗ್ ಗೊತ್ತು, ನೀನ್ ಯಾರು, ನಿನ್ ಬ್ಯಾಕ್ ಗ್ರೌಂಡ್ ಏನು, ಇಷ್ಟು ವರ್ಷ ಎಲ್ಲಿದ್ದೆ, ಇವಾಗ ಯಾಕೆ ಬಂದು ಹೇಳ್ತಾ ಇದ್ಯಾ, ಪ್ರತಿಯೊಂದು ವಿಚಾರಣೆ ನಡೆಸಿದ್ದಾರೆ. ಇದೀಗ ಅನಾಮಿಕ ವ್ಯಕ್ತಿ ಅಂದ್ರೆ ಚಿನ್ನಯ್ಯ ಹೇಳಿರುವಂತದ್ದು SIT ತನಿಖೆಯಲ್ಲಿ ಸ್ಫೋಟಕ ಮಾಹಿತಿ ಬಿಚ್ಚಿಟ್ಟಿದ್ದಾನೆ. ಮತ್ತೊಂದು ಗುಂಪು ಕೂಡ ನನ್ನನ್ನ ಕಾಂಟ್ಯಾಕ್ಟ್ ಮಾಡಿದ್ರು, ಚಿನ್ನಯ್ಯನ ಸಂಪರ್ಕದಲ್ಲಿರುವಂತಹ ಮಾಹಿತಿ ಇದೀಗ ಬಯಲಾಗ್ತಾ ಇದೆ. ಇಲ್ಲಿ ಜಯಂತ್ ಟಿ ಹೇಗ್ ಪರಿಚಯ ಆದ, ಏನ್ ಕತೆ, ಅವ್ನು ನಿಜವಾಗ್ಲೂ ಅವ್ನ ಫ್ರೆಂಡಾ ಅಥವಾ ಇಲ್ವಾ? ಈ ಹಿಂದೆಯೂ ಜಯಂತ್ ಹೇಳಿದ್ದ, ಒಂದಷ್ಟು ಮಾಹಿತಿಯನ್ನ ಹೇಳಿದ್ದ. ಎರಡನೇ ದೂರುದಾರ ಆಗಿ ಜಯಂತ್ ಮುಂದೆ ಬರ್ತಾನೆ. ಏನೋ SIT ಅಧಿಕಾರಿಗಳು ಒಂದಷ್ಟು ಶೋಧ ಕಾರ್ಯ ಮುಂದುವರಿಸಿರ್ತಾರೆ ಧರ್ಮಸ್ಥಳ ಕೇಸಲ್ಲಿ. ಅದಾದ ಬಳಿಕ ಒಂದ್ ಸ್ವಲ್ಪ ದಿನ ಆಗತ್ತೆ. ಅದಾದ ನಂತರ ಜಯಂತ್ ಅನ್ನುವಂತಹ ಎರಡನೇ ದೂರುದಾರ ವ್ಯಕ್ತಿ ಮುಂದೆ ಬರ್ತಾನೆ. ಮುಂದೆ ಬಂದು ಒಂದಷ್ಟು ಕಾಂಟ್ರವರ್ಸಿ ಹೇಳಿಕೆಗಳನ್ನ ಕೊಡ್ತಾನೆ. ಎಲ್ಲರೂ ಕೂಡ ಶಾಕ್ ಆಗ್ತಾರೆ, ಇನ್ನ ಅದೆಷ್ಟು ದೂರುದಾರರು ಬರ್ತಾರೋ ಏನೋ ಅಂತ ಹೇಳಿ ಕನ್ಫ್ಯೂಸ್ ಆಗ್ತಾರೆ. ಇಂಥ ಸಂದರ್ಭದಲ್ಲಿ ಇದೀಗ ಜಯಂತ್ ಬಗ್ಗೆಯೂ ಕೂಡ ಚಿನ್ನಯ್ಯನ ಬಳಿ ವಿಚಾರಣೆ ಮಾಡಿದ್ದಾರೆ SIT ಅಧಿಕಾರಿಗಳು. ಜಯಂತ್ ಬಗ್ಗೆ ನಿನಗೇನ್ ಗೊತ್ತು, ನೀನೇನಾದ್ರೂ ಅವ್ರಿಗೆ ಪರಿಚಯ ಆಗಿದ್ದ, ಯಾವಾಗ ಪರಿಚಯ ಆಗಿದ್ದೆ, ಏನ್ ಮಾತಾಡಿದ್ರಿ ನೀವು, ಅವರ ಹಿಂದೆ ಯಾರಿದ್ದಾರೆ, ನೀನ್ ಯಾವ ಗುಂಪಲ್ಲಿ ಪರಿಚಯ ಆದೆ, ಮತ್ತೊಂದು ಗುಂಪು ನನ್ನನ್ನ ಕಾಂಟ್ಯಾಕ್ಟ್ ಮಾಡಿ ಒಂದಷ್ಟು ಹೇಳಿಕೆಗಳನ್ನ ಕೊಟ್ರು, ಅಂದ್ರೆ ನೀನ್ ಹಾಗ್ ಮಾಡು ಹೀಗ್ ಮಾಡು ಅಂತ ನನ್ನ ಹೇಳ್ಕೊಟ್ರು, ಹಂಗೆ ನಾನು ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಇದೀಗ ಅನಾಮಿಕ ವ್ಯಕ್ತಿ SIT ವಿಚಾರಣೆ ವೇಳೆ ಹೇಳಿರುವಂತದ್ದು ಮೊಹಂತಿ ಅವರು ಕೇಳಿರುವಂತ ಸಂದರ್ಭದಲ್ಲಿ. ಹಾಗಾಗಿ ಮತ್ತೊಂದು ಗುಂಪು ಅಂದ್ರೆ ಯಾರು, ಆ ಗುಂಪಲ್ಲಿ ಯಾರ್ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ, ಅವ್ರೇನ್ ಹೇಳ್ಕೊಟ್ಟಿದ್ರು, ಯಾವ ಇಯರ್ ಅಲ್ಲಿ ಯಾವ ಸಂದರ್ಭದಲ್ಲಿ, ಅವ್ರ ಉದ್ದೇಶ ಏನು, ನೀನ್ ಏನ್ ಕಾರಣಕ್ಕೆ ಇದೆಲ್ಲ ಒಪ್ಕೊಂಡಿದ್ದೆ? ಅನಾಮಿಕ ವ್ಯಕ್ತಿ ಇವೆಲ್ಲವೂ ಕೂಡ ಅವರು ಯಾರೋ ಒಬ್ಬ ಬಂದು ಏನೋ ಹೇಳ್ತಾನೆ ಅನ್ಬಿಟ್ಟು ಹಾಗೆ ಮಾಡ್ಕೊಳಕ್ ಹೋಗಕ್ ಆಗೋದಿಲ್ಲ. ಅಲ್ಲೇನೋ ಒಂದು ಖಂಡಿತ ರೀಸನ್ ಇದ್ದೇ ಇರುತ್ತೆ, ಒಂದು ಕಾರಣ ಇದ್ದೇ ಇರುತ್ತೆ. ಹಾಗಾಗಿ ಯಾಕೆ ನೀವು ಒಪ್ಕೊಂಡೆ, ಏನಕ್ಕೆ ಮಾಡಿದೆ ಈ ರೀತಿ, ಯಾವಾಗ ನಿಮ್ನ ಸಂಪರ್ಕ ಮಾಡಿದ್ರು, ಅದೆಷ್ಟು ಗುಂಪುಗಳಿದಾವೆ ಎಲ್ಲವೂ ಕೂಡ ವಿಚಾರಣೆ ಮಾಡಿದ್ದಾರೆ. ಎಲ್ಲ ವಿಚಾರಣೆ ಆದ ಬಳಿಕವೇ ಇವಾಗ ಅರೆಸ್ಟ್ ಆಗಿರುವಂತದ್ದು. ಅರೆಸ್ಟ್ ಆಗಿ ಇವತ್ತು ಕೋರ್ಟ್ಗೆ ಪ್ರೊಡ್ಯೂಸ್ ಕೂಡ ಮಾಡಿದ್ರು. ನೋಡಿ, ಬಹುದೊಡ್ಡ ಟ್ವಿಸ್ಟ್ ಇದು, ಟ್ವಿಸ್ಟ್ ಅಂಡ್ ಟರ್ನ್ಸ್. ಏನಾಗ್ತಾ ಇದೆ ಧರ್ಮಸ್ಥಳ ಕೇಸಲ್ಲಿ ಒಂದೂ ಗೊತ್ತಾಗ್ತಾ ಇಲ್ಲ, ಬಹಳ ಕನ್ಫ್ಯೂಷನ್ ಇದೆ. ಅದೆಷ್ಟೋ ಜನ ಅರೆಸ್ಟ್ ಆಗ್ತಾ ಇದ್ದಾರೆ, ಒಂದು ಗುಂಪು ಬರ್ತಾ ಇದ್ದಾರೆ. ರಾಜ್ಯ ರಾಜಕೀಯದಲ್ಲೇನೋ ಒಂದು ಕಡೆ ಚರ್ಚೆ ಆಗ್ತಾ ಇದೆ, ಹೌದು. ಆದ್ರೆ ಇಲ್ಲಿ ರಾಜ್ಯ ರಾಜಕೀಯನ ಹೊರತುಪಡಿಸಿ ಬೇರೆ ಆಂಗಲ್ ಅಲ್ಲಿ ನೋಡೋದಾದ್ರೆ ಇಲ್ಲಿ ಏನಾಗ್ತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ದೂರುದಾರರು ಬರ್ತಾನೆ ಇರ್ತಾರೆ.